ಯಾರದು ರಸ್ತೆ ಮೇಲೆ ಆ ರೀತಿ ನಿಂತಿರೋದು? ಯಾರದು? ಇದು ಮರ್ಯಾದಸ್ಥ ವಿದ್ಯಾರ್ಥಿಗಳು ಓಡಾಡುವ ಕಾಲೇಜ್ ರಸ್ತೆ. ಇಂಥದ್ರಲ್ಲಿ ಈಗ ನಿಂತ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ಮೊದಲು ಇಲ್ಲಿನ ಜಾಗ ಖಾಲಿ ಮಾಡಿ.
ಮೇಡಮ್ ನಮಸ್ತೆ ಮೇಡಮ್. ಮೇಡಮ್, ಯಾರಿದು ಕಳ್ಳರ ಥರ ಮುಖ ಮುಚ್ಕೊಂಡು ಓಡಿ ಹೋಗ್ತಾ ಇದಾರಲ್ಲ?
ಅವರ ಯಾರೋ ಪೋಲಿ ಹುಡುಗರಪ್ಪ. ಅಪ್ಪ ಅಮ್ಮನ ಅಂಜಿಕೆ ಇಲ್ಲದೆ, ಗುರು ಹಿರಿಯರ ಭಯವಿಲ್ಲದೆ ಸ್ವೇಚ್ಛಂದವಾಗಿ ತಿರುಗ ಹತ್ತಿದ್ದಾರೆ ಈ ಬಿಸಿ ರಕ್ತದ ಯುವಕರು. ಇಂದಿನ ಯುವಶಕ್ತಿ ನಾಳೆಯ ನಮ್ಮ ದೇಶದ ಆಸ್ತಿ ಅಂದಾಗ ಇಂಥವರೇ ದಾರಿ ಬಿಟ್ಟು ನಡೆದ್ರೆ ಮುಂದೆ ನಮ್ಮ ದೇಶದ ಗತಿ ಹೇಗೋ ಏನು. ಆದ್ರೂ ಇಂಥ ಪೋಲಿ ಹುಡುಗರ ಮಧ್ಯೆ ನಿನ್ನಂತಹ ಪ್ರತಿಭಾವಂತ ವಿದ್ಯಾವಂತರಿರೋದು ನಮ್ಮಂತಹ ಶಿಕ್ಷಕರಿಗೆ ಹೆಮ್ಮೆ ತರೋ ವಿಷಯ.
ಮೇಡಮ್, ನಿಮ್ದಷ್ಟೇ ಹೆಮ್ಮೆ ಅಲ್ಲ ಮೇಡಮ್, ನಮ್ದು ಕೂಡ. ಯಾಕಂದ್ರೆ ಈ ಸಮಾಜದಲ್ಲಿ ತನ್ನ ಕಣ್ಣ ಮುಂದೆ ಏನೇ ನಡೆದರು ಈ ಹಾಳು ಉಸ್ತುವಾರಿ ನಮಗೇಕೆ ಅಂತ ನೋಡಿ ನೋಡದ ಹಾಗೆ ಹೋಗುವ ಅದೆಷ್ಟೋ ಶಿಕ್ಷಕರ ಮಧ್ಯೆ ನೀವು ಮುತ್ತಿನಂತಿರುವ ನೀವು ಶಿಕ್ಷಕ ವೃತ್ತಿ ಮಾತ್ರ ಅಷ್ಟೇ ಅಲ್ಲ, ಈ ಸಮಾಜದ ಓರೆ ಕೋರೆಗಳನ್ನು ತಿದ್ದುವುದು ನಮ್ಮ ಕರ್ತವ್ಯ ಎಂದು ನಿಸ್ವಾರ್ಥ ಸೇವೆ ಮಾಡ್ತೀರಲ್ಲ, ನಿಮ್ಮಂತ ಗುರು ಮಾತೆಯರು ಸಿಕ್ಕಿದ್ದು ನಮ್ಮ ಪುಣ್ಯ.
ಹೋಗ್ಲಿ ಬಿಡು, ಕೈಯಲ್ಲಿ ಏನಾರ ಸ್ವೀಟ್ ಬಾಕ್ಸ್ ರ್ಯಾಂಕ್ ಬಂದದಕ್ಕೆ ಸ್ವೀಟಾ?
ಹೌದು ಮೇಡಮ್, ಸ್ವೀಟ್ ತೆಗೆದುಕೊಳ್ಳಿ ಮೇಡಮ್. ಮೇಡಮ್, ಒಂದೇ ಒಂದು ಮಾತು ಮೇಡಮ್, ಸ್ವೀಟನ್ನ ನಾನು ನನ್ನ ಕೈಯಾರೆ ನಿಮಗೆ ತಿನ್ನಿಸಬೇಕೆಂಬ ಆಸೆ ಮೇಡಮ್. ನೀವು ತಪ್ಪು ತಿಳಿದುಕೊಳ್ಳೋದು ತಾನೆ?
ಇದರಲ್ಲಿ ತಪ್ಪು ತಿಳ್ಕೊಳ್ಳೋದು ಏನಿದೆ? ವಿದ್ಯಾರ್ಥಿಗಳಂದ್ರೆ ಮಕ್ಕಳ ಸಮಾನ. ಹೀಗಿದ್ದಾಗ ನೀನು ಭಯವಿಲ್ಲದೆ ಧಾರಾಳವಾಗಿ ನನಗೆ ತಿನ್ನಿಸು, ನಾವು ನಿನಗೆ ತಿನ್ನಿಸ್ತೀವಿ.
ಮೇಡಮ್, ನನಗೀಗ ತುಂಬಾ ಸಂತೋಷವಾಗ್ತಿದೆ ಮೇಡಮ್. ಯಾಕೆಂದರೆ ನಿಮ್ಮ ಸರಳತೆ, ನಿಮ್ಮ ಪ್ರೀತಿ, ವಾತ್ಸಲ್ಯ, ಈ ಸಮಾಜದ ಬಗ್ಗೆ ಇರುವ ಕಾಳಜಿ, ಇದೆಲ್ಲವನ್ನು ಗಮನಿಸಿ ನಾನು ನಿಮಗೊಂದು ಮಾತು ಕೇಳಬೇಕೆಂಬ ಧೈರ್ಯ ಮಾಡಿದೆ ಮೇಡಮ್. ಕೇಳಬಹುದು?
ರಾಜು, ಈ ಸಾವಿರಾರು ವಿದ್ಯಾರ್ಥಿಗಳಲ್ಲಿ.
ನೀನು ಅಂದ್ರೆ ನಮಗೆ ತುಂಬಾ ಇಷ್ಟನಪ್ಪ. ಅದೇನು ಅಂತ ಭಯವಿಲ್ಲದೆ ಧಾರಾಳವಾಗಿ ಕೇಳು.
ಮೇಡಮ್, ಅದು ನೀವು ನನ್ನ
ಹೇಳು ರಾಜು, ಹೇಳು ರಾಜು.
ತುಂಬಾ ಭಯವಾಗ್ತಿದೆ ಮೇಡಮ್. ಎಲ್ಲಿ ನನ್ನ ಮಾತು ಕೇಳಿ ತಪ್ಪಾಗಿ ತಿಳಿದುಕೊಂಡು ಕಪಾಳಕ್ಕೆ ಮೋಕ್ಷ ಮಾಡ್ತೀರೆಂಬ ಒಂದು ಭಯ ಆಗ್ತಿದೆ.
ಹಾಗೇನು ಆಗೋದಿಲ್ಲಪ್ಪ. ಅದೇನು ಅಂತ ನಿರ್ಭಯವಾಗಿ ಕೇಳು. ನೀನು ಏನ್ ಕೇಳ್ತೀಯ ಅಂತ ನನಗೆ ಕಳವಳ ಆಗ್ತಾ ಇದೆ ಗೊತ್ತಾ?
ಆದ್ರೂ ಮೇಡಮ್ ನೀವು ನನ್ನ ಮಾತು ಕೇಳಿದ ಮೇಲೆ ಹೊಡೆಯೋದಿಲ್ಲ ಅಂತ ಪ್ರಾಮಿಸ್ ಮಾಡಿ ಆಕೆ.
ಸರಿ, ಬಾಯ್. ಪ್ರಾಮಿಸ್, ನಾನು ನಿನಗೆ ನೀ ಏನೇ ಹೇಳಿದ್ರು ನಾನು ನಿನ್ನ ಮೇಲೆ ಕೈ ಮಾಡೋದಿಲ್ಲ.
ಈಗ ನನಗೆ ಧೈರ್ಯ ಬಂತು ಮೇಡಮ್. ಮೇಡಮ್, ನೀವು ನೋಡುವುದಕ್ಕೆ ತುಂಬಾ ಸುಂದರವಾಗಿದ್ದೀರ, ದೇವಲೋಕದ ಅಪ್ಸರೆ ತರಹಾಗೆ ಇದ್ದೀರಾ, ಮಾತೃ ಹೃದಯವಂತರಾಗಿದ್ದೀರಾ. ಅದಕ್ಕಾಗಿ ನೀವು
ನಾನು
ನೀವು ನನ್ನ ನನ್ನ ಮನೆಯ ಗೃಹಲಕ್ಷ್ಮಿ ಆಗಬೇಕು ಮೇಡಮ್.
ನಾನು ಗೃಹಲಕ್ಷ್ಮಿಯಾಗಿ
ಮೇಡಮ್, ತಪ್ಪು ತಿಳಿದುಕೊಳ್ಳಬೇಡಿ. ಗೃಹಲಕ್ಷ್ಮಿ ಅಂದರೆ ನನಗೆ ಅತ್ತಿಗೆ ಆಗಿ ನಮ್ಮ ಅಣ್ಣನ ಹೆಂಡತಿಗೆ ಬರಬೇಕು ಮೇಡಮ್.
ನಿಮ್ಮಣ್ಣನಿಗೆ ಕನ್ಯೆ ಹುಡುಕೋಷ್ಟು ದೊಡ್ಡವನಾಗ್ಬಿಟ್ಟಿಯ ನೀನು? ಅದೆಲ್ಲ ಹಿರಿಯರ ಕೆಲಸ, ಅವರೆಲ್ಲ ನೋಡ್ಕೋತಾರೆ ಬಿಡು. ಮೇಲಾಗಿ ನಿಮ್ಮಣ್ಣ ಈ ಊರಿಗೆ ದೊಡ್ಡ ವ್ಯಕ್ತಿ ಕಣೋ. ಅಂಥವ್ರು ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಳ್ತಾರ?
ಮೇಡಮ್, ಆ ಚಿಂತೆ ಬಿಡಿ ಮೇಡಮ್, ನಮ್ಮ ಅಣ್ಣನಿಗೆ ನಾನು ಒಪ್ಪಿಸುತ್ತೇನೆ. ಯಾಕಂದರೆ ಅವರು ಚಿಕ್ಕಂದಿನಿಂದ ನನಗೆ ತಾಯಿಯಾಗಿ ತಂದೆಯಾಗಿ ನನ್ನನ್ನು ಬೆಳೆಸಿ ದೊಡ್ಡವನಾಗಿ ಮಾಡಿದ್ದಾರೆ. ಎಲ್ಲಿ ಅತ್ತಿಗೆಯಾಗಿ ಬರುವಳು ಮಾಡ್ತಾಳೆಂಬ ಭಯದಿಂದ ಅವರು ಇಷ್ಟು ದಿವಸ ಮದುವೆನೇ ಆಗಿಲ್ಲ. ನನ್ನ ಒತ್ತಾಯಕ್ಕೆ ಮಣಿದು ಅವರು ಮದುವೆ ಮಾಡಿಕೊಳ್ಳಲು ಒಪ್ಪಿಗೆ ಕೊಟ್ಟಿದ್ದಾರೆ. ಅದಲ್ಲದೆ ನನಗೆ ಅತಿಯಾಗುವಳನ್ನು ಆರಿಸಿ ತರಲು ನನಗೆ ಅಪ್ಪಣೆ ಕೊಟ್ಟಿದ್ದಾರೆ.
ಇಷ್ಟಾದ ಮೇಲೆ ನೀವು ನಮ್ಮ ಮನೆಯ ಸೊಸೆ ಆಗುವ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿವೆ ಮೇಡಮ್. ಮೇಡಮ್, ನಾನು ಜೀವನ ಪೂರ್ತಿ ನಿಮ್ಮ ಜೊತೆಗೆ ಇರಬೇಕೆಂಬ ಅಪೇಕ್ಷೆ ಮೇಡಮ್ ನಂದು. ಅದಕ್ಕಾಗಿ ಮೇಡಮ್, ಪ್ಲೀಸ್ ಮೇಡಮ್, ನೀವು ನನಗೆ ಅತ್ತಿಗೆಗಳು ಒಪ್ಪಿಗೆ ಕೊಡಿ ಮೇಡಮ್.
ರಾಜು, ಅಂಥ ದೊಡ್ಡ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಯಾರು ತಾನೇ ಒಪ್ಕೊಳ್ಳೋದಿಲ್ಲ ಹೇಳು? ಆ ಮನೆಗೆ ಸೊಸೆಯಾಗಿ ನಾನು ಬರ್ಬೇಕಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕಂತ.
ನನಗೆ ಅತ್ತಿಗೆ ಸಿಕ್ಕಿಬಿಟ್ರು. I am very happy.
ಏನೋ ಇದು ರಸ್ತೆ ಮೇಲೆ ಹುಚ್ಚುಚ್ಚಾಗಿ? ಮೊದಲು ನಮ್ಮ ಅಣ್ಣ ಇದಕ್ಕೆ ಒಪ್ಪಿಗೆ ಕೊಡ್ಬೇಕು. ನಾನು ಒಪ್ಪಿದ್ರೆ ಅಷ್ಟೇ ನಡೆಯೋದಿಲ್ಲ.
ಹೌದಾ
ನಿಮ್ಮಣ್ಣ ಒಪ್ಪಿಗೆ ಆಯ್ತಮ್ಮ. ಹಗಲು ಹಗಲು ರಾತ್ರಿ ಆ ದೇವರಲ್ಲಿ ನಿನಗೆ ಒಂದು ಒಳ್ಳೆಯ ಮನೆತನ ಸಿಗಲೆಂದು ಬೇಡಿಕೊಳ್ಳುತ್ತಿದ್ದೆ. ನಾನು ಬಯಸಿದಕ್ಕಿಂತ 1000 ಪಟ್ಟು ನಿನಗೆ ಒಳ್ಳೆಯ ವರನನ್ನೇ ಕರುಣಿಸಿದ್ದಾನೆ. ಆ ಮನೆಯ ಬೀಗರಾಗುವುದು ನಮ್ಮ ಪೂರ್ವಜನ್ಮದ ಪುಣ್ಯ.
ಸರ್? ನಮಸ್ಕಾರ ಸರ್. ನಿಮ್ಮಂತ ಪುಣ್ಯ ಪುರುಷರು ಸಿಕ್ಕಿದ್ದು ನನ್ನ ಭಾಗ್ಯ. I am very happy.
ಹೌದಲ್ಲ ನಮ್ಮ ಮತ್ತು ಮೈದ ಅಣ್ಣ, ನೀನ್ ಯಾವಾಗ ಬಂದೆ? ನಾನು ನೋಡ್ಲೇ ಇಲ್ವಲ್ಲ.
ರಾಜು ನಿನಗೆ ಗೃಹಲಕ್ಷ್ಮಿ ಆಗಿ ಬಾ ಅಂದಾಗಲೇ ಬಂದು ಎಲ್ಲವನ್ನೂ ನಿಂತು ಕೇಳಿದ್ದೀನಮ್ಮ. ಇದೇ ಸಂತೋಷದಲ್ಲಿ ದೇವರಿಗೆ ಅಭಿಷೇಕ ಮಾಡಿಸೋಣ.
ಅಭಿಷೇಕ ಅಷ್ಟೇ ಅಲ್ಲ, ತುಪ್ಪದ ಅಭಿಷೇಕವನ್ನೇ ಮಾಡಿಸೋಣ.